ಹಾಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹಳಷ್ಟು ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಯಾಕೆ ಅಂತಂದ್ರೆ ತುಂಬಾ ಜನಕ್ಕೆ ಜ್ಯೋತಿಷ್ಯ ಅಂದ್ರೆ ಪರಿಹಾರ ಅಂತ ತಿಳ್ಕೊಂಡಿದ್ದೀರಾ, ಅದು ಫಸ್ಟ್ ತಲೆಯಿಂದ ತೆಗೆದಾಕಿ. ಪರಿಹಾರ ಆಗಂಗಿದ್ದಿದ್ರೆ ಎಲ್ಲಾ ಕಾಂಪೌಂಡರ್ಗಳು ಅಥವಾ ಎಲ್ಲ ಯಾರ್ಯಾರು ಈ ವೃತ್ತಿಯಲ್ಲಿರೋರೆಲ್ಲ ಕೋಟ್ಯಾಧೀಶರಾಗಿರೋರು. ಸಾಧ್ಯ ಇಲ್ಲ. ಹಣೆ ಬರಹ ಎಲ್ಲರಿಗೂ ಒಂದೇ. ಪೂಜೆ ಪುನಸ್ಕಾರಗಳು ಮಾಡಿದ ತಕ್ಷಣ ಹಣೆ ಬರಹ ಚೇಂಜ್ ಆಗುತ್ತೆ ಅಂತಂದ್ರೆ ಇವತ್ತು ಅನೇಕರು ಯಾರ್ಯಾರು ಈ ಶಾಸ್ತ್ರ ಹೇಳೋರು ಮತ್ತೆ ಪೂಜೆ ಪುನಸ್ಕಾರ ಮಾಡೋರ್ಗೆ ಮದುವೆಗಳು ಎಷ್ಟೊಂದು ಜನಕ್ಕೆ ಆಗೇ ಇಲ್ಲ, ಹೆಣ್ಣು ಸಿಗ್ತಾ ಇಲ್ಲ. ಆಧ್ಯಾತ್ಮಿಕದಲ್ಲಿರ್ತಕ್ಕಂಥವ್ರಿಗೆ ಮತ್ತೆ ಅವ್ರಿಗೂ ಕೂಡ ಹೆಣ್ಣು ಸಿಗ್ತಾ ಇಲ್ಲ. ಮತ್ತೆ ಪರಿಹಾರ ಹಿಂದೆ ನೀವು ಓಡೋಗ್ತಾ ಇದ್ದೀರಾ ಅಂದ್ರೆ ಫಸ್ಟ್ ಇದನ್ನ ಕ್ವಶನ್ ಮಾಡ್ಕೊಳ್ಳಿ. ಫಸ್ಟ್ ನೀವು ಕ್ವಶನ್ ಮಾಡ್ಕೊಳ್ಳಿ. ಈ ಪೋಷಕರು ಎಸ್ಪೆಷಲಿ ಪ್ರಾಬ್ಲಮ್, ಮಕ್ಕಳಿಗೆ ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾ ಇರೋದು ನೀವೇ ಮೊದಲು. ಕರ್ಮ ಥಿಯರಿನ ಫಸ್ಟ್ ಹೇಳ್ಕೊಡಿ. ಅದು ಜಾಬ್ ಇರ್ಬೋದು ಅಥವಾ ಎಜುಕೇಶನ್ ಇರ್ಬೋದು, ಫಸ್ಟ್ ಕರ್ಮ ಥಿಯರಿನ ದಯವಿಟ್ಟು ಹೇಳ್ಕೊಡಿ ಮಕ್ಕಳಿಗೆ. ಅದು ಬಿಟ್ಬಿಟ್ಟು ನಿಮ್ಮ ಮಕ್ಕಳಿಗೆ ಅವ್ರ ಹತ್ರ ಕರ್ಕೊಂಡೋಗಿ ಇವ್ರ ಹತ್ರ ಕರ್ಕೊಂಡೋಗಿ ಅವ್ರ ಮುಂದೆ ಅದೇನೋ ಪೂಜೆಗಳು ಹೇಳಿ ಇವ್ರಿಗೆ ಆ ದೋಷ ಇದೆ ಈ ದೋಷ ಇದೆ ಅಂತ ಹೇಳಿ ಅದು ಮಾಡಿಸಿ, ಅದು ಮಾಡದೇ ಇದ್ದಾಗ ಇಂಡೈರೆಕ್ಟ್ ಆಗಿ ನಿಮ್ಮ ಮಕ್ಕಳನ್ನ ಹಿಂದೂ ಧರ್ಮದಿಂದ ಆಚೆ ತಳ್ತಾ ಇರ್ತಕ್ಕಂಥ ಕಾರ್ಯ ಇವತ್ತು ನಡೀತಾ ಇದೆ ಭಾರತದಲ್ಲಿ, ಎಸ್ಪೆಷಲಿ ಪೋಷಕರಿಂದ. ಯಾರು ಒಂದು ಒಳ್ಳೆ ಪೋಷಕರಿರ್ತಾರೆ ನೋಡ, ಕರ್ಮದ ಪ್ರಕಾರ ನಡೆಯುತ್ತೆ. ಒಂದು ದೇವರ ಪೂಜೆ ಮತ್ತೆ ದೇವರ ಒಂದು ವಿಚಾರ ನಮ್ಮ ನೆಮ್ಮದಿಗೆ ಮತ್ತೆ ನಮ್ಮ ಒಂದು ಸಾತ್ವಿಕತೆಗೆ ಅಂತ ಹೇಳ್ಬೇಕು. ಆಗಿಲ್ಲ ಆಗತ್ತೆ ಅನ್ನೋ ಪ್ರಶ್ನೆ ಅಲ್ಲ. ಪೂಜೆ ಪುನಸ್ಕಾರಗಳು ನಮ್ಮ ಪರಂಪರೆ ಆಗಿರ್ತಕ್ಕಂಥದ್ದು, ಮನಸ್ಸಿಗೆ ನೆಮ್ಮದಿ ತಂದು ಕೊಡ್ತಕ್ಕಂಥದ್ದು. ಅದರಿಂದ ಆಗತ್ತೆ ಅನ್ನೋ ಒಂದು ಭರವಸೆಯಿಂದ ನೀನ್ ಮಾಡಬೇಡ, ಅದರಿಂದ ಒಳ್ಳೇದಾಗ್ಲಿ, ಸ್ವಲ್ಪ ಡಿಲೇ ಆದ್ರೂ ಪರವಾಗಿಲ್ಲ, ಒಳ್ಳೇದಾಗ್ಲಿ ಅದರಿಂದ ಅಂತ ಮಾಡ್ಬೇಕು ಅಂತ ಹೇಳ್ಬೇಕು. ಆದ್ರೆ ಇವತ್ತಿನ ಪೋಷಕರು ಮದುವೆ ಆಗಿಲ್ಲ ಅಂತ ಎಲ್ಲಾ ಕಡೆ ಓಡಿಸ್ತಾರೆ ಹೆಣ್ಮಕ್ಳನ್ನ, ಅವ್ರನ್ನ ಇವ್ರನ್ನ ಎಲ್ಲ. ಹಾಗೆ ಈ ಇವತ್ತಿನ ಕೇಸಸ್ ಅಲ್ಲಿ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನನ್ನ ಒಂದು ವಿಚಾರ ಏನು ಅಂತಂದ್ರೆ, ಈ ಲವ್ ಅನ್ನೋ ಕಾನ್ಸೆಪ್ಟ್ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಯಾಕೆ ಅಂದ್ರೆ ಪಬ್ಲಿಕ್ ಅಲ್ಲಿ ಸೋಷಿಯಲ್ ಅಲ್ಲಿ ಸ್ವಲ್ಪ ಒಂದು ಎಕ್ಸ್ಪೋಜರ್ ಜಾಸ್ತಿ ಸಿಗ್ತಾ ಇದೆ. ಪ್ರತಿಯೊಂದು ಗಂಡು ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ ಎಕ್ಸ್ಪೋಜರ್ ಜಾಸ್ತಿ ಸಿಗ್ತಾ ಇದೆ. ಇವತ್ತಿನ ವರ್ಕಿಂಗ್ ಕಲ್ಚರ್ ಅಲ್ಲಿ ಬೋತ್ the genders ಒಂದೇ ಕಡೆ ಕೆಲಸ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಪರಸ್ಪರ ಒಬ್ರೊಬ್ರದ್ದು ಮನಸ್ಥಿತಿ, ಪರಿಸ್ಥಿತಿ, ಹಾಗೆ ಒಂದು ಮೈಂಡ್ ಸೆಟ್ಟು ಎಲ್ಲೋ ಒಂದು ಕಡೆ ಮ್ಯಾಚ್ ಆಗ್ಬಿಟ್ಟಾಗ ಅವ್ರಿಗೆ ಬಹಳ ಒಂದು ಆಸಕ್ತಿ ಬರುತ್ತೆ, ಇಂಥವ್ರು ನನಗಿರ್ಬೇಕು ಅಂತ.
ಆಮೇಲೆ ಹಾಗೆ ಲವ್ ಆಗ್ಬಿಡುತ್ತೆ, ಎಲ್ಲ ಆಗ್ಬಿಡುತ್ತೆ. ಆಮೇಲೆ ಬರೋದೇ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಬರೋದೇ ಜಾತಿ. ಬಂತಲ್ಲ, ಬಂತಲ್ಲಿ ಫಸ್ಟ್ ಕೇಳೋದೇ ತಂದೆ ತಾಯಿಗಳು ಏನ್ ಹೇಳಿ, ಹುಡುಗ ಯಾವ ಜಾತಿ, ಹುಡುಗ ಒಳ್ಳೆಯವನ ಅಂತ ಯಾರು ಕೇಳಲ್ಲ. ಅವ್ರ ಕಡೆ ಮದುವೆ ಮಾಡಿಕೊಂಡು ಕಿತ್ತೋದ್ರೂ ಪರವಾಗಿಲ್ಲ ತಂದೆ ತಾಯಿಗಳಿಗೆ, ಪೋಷಕರಿಗೆ. ಅವ್ರ ಜನಾಂಗದಲ್ಲಿ ಮದುವೆ ಮಾಡ್ಕೊಂಡು ನಿಮ್ಮ ಮಗಳನ್ನ ತುಳಿದು ಒದ್ದು ಕ್ಯಾಕರ್ಸ್ ಉಗದಿ ಟಾರ್ಚರ್ ಕೊಟ್ಟರು ನಿಮಗೆ ಪರವಾಗಿಲ್ಲ. ನಿಮಗೆ ಫಸ್ಟ್ ಕೇಳಿದ ತಕ್ಷಣ, ಯಾಕಂದ್ರೆ 4 ಜನ ನಮ್ಗೆ ಅವಮಾನ ಮಾಡೋದೇ ಜಾತಿಯಿಂದ, ಇದೇ ಫಸ್ಟ್ ಸ್ಟಾರ್ಟ್ ಆಗೋದು. ಯಾವ ಜನ ಹುಡುಗ, ಯಾವ ಜನ ಹುಡುಗಿ, ಇದೇ ಪೋಷಕರ ಬಾಯಲ್ಲಿ ಬರೋದು ಮೊದಲು. ಹುಡುಗ ಒಳ್ಳೆಯವನ, ನೋಡ್ಕೊಳ್ತಾನ ಕರೆಕ್ಟಾಗಿ, ಸಂಪಾದನೆ ಮಾಡ್ತಾನ, ಓದಿದಾನ, ನೀನ್ ಯಾರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ಯಾ, ಕರೆಕ್ಟಾಗಿ ನೋಡಿದ್ಯಾ, ಅದು ಬರೋದೇ ಇಲ್ಲ ಬಾಯಲ್ಲಿ. ನಾನು ಇಷ್ಟಪಡ್ತೀನಿ ಯಾರೋ ಹುಡುಗನ್ನ, ಯಾವ ಜಾತಿ, ಟಕ್ ಸೆಕೆಂಡ್ ಅಲ್ಲೇ ಬಂದ್ಬಿಡುತ್ತೆ ಆಚೆ. ಫಸ್ಟ್ ಅದು ಅಡ್ಡ ಬರುತ್ತೆ, ಆಮೇಲೆ ನೆಕ್ಸ್ಟು ಜಾತಿ ಬರುತ್ತೆ, ಆಮೇಲೆ ಅವ್ರ ಮನೆತನ, ಅದು ಇದು, ನಮ್ಮ ಕಡೆಯವರು, ಅವರು ಇವರು, ಇವೆಲ್ಲ ಬರುತ್ತೆ ಕಾಮನ್. ಇದು ಎರಡನೇದಾಯ್ತು. ಮೊದಲನೇದೇನು, ಮದುವೆ ಆಗಿಲ್ಲ ಅಂತ ಹೇಳಿ ಪೂಜೆಗೆಲ್ಲ ಹೋಗಿ ಅಲ್ಲಿ ನೀವು ಮಕ್ಕಳಿಗೆ ಭರವಸೆ ಕಮ್ಮಿ ಮಾಡ್ತಾ ಇದ್ದೀರಾ, ಹಿಂದೂ ಧರ್ಮದಲ್ಲಿ ಭರವಸೆ ಕಮ್ಮಿ ಮಾಡ್ತಾ ಇದ್ದೀರಾ. ಬೇರೆ ಧರ್ಮದಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ನಿಮ್ಗೆ ಈ ತರ ಮಾಡು ಒಳ್ಳೇದಾಗತ್ತೆ ಅಂತ ಯಾವ ಧರ್ಮದಲ್ಲೂ ಹೇಳಲ್ಲ. ಹಿಂದೂ ಧರ್ಮದಲ್ಲಿ ಮಾತ್ರ ಇದು ಪ್ರಾಬ್ಲಮ್ ನಮ್ಮಲ್ಲಿ. ಬೇಕಾದ್ರೆ ಯೋಚನೆ ಮಾಡಿ, ಇವತ್ತು ಬೇರೆ ಧರ್ಮದಲ್ಲೂ ಬಡವರಿದ್ದಾರೆ, ಬೇರೆ ಧರ್ಮದಲ್ಲೂ ಮದುವೆ ಆಗದೆ ಕೂತಿದ್ದಾರೆ, ಅವರೆಲ್ಲಾನು ಹೇಳ್ಕೊಂಡ್ ಕೂತಿದ್ದಾರ, ಇಲ್ಲ ಬನ್ನಿ ನಮ್ದೆಲ್ಲ ಸರೋಗುತ್ತೆ ಪ್ರೇ ಮಾಡಿ ಅಂತ. ಆ ಥರ ಎಲ್ಲ ಇಲ್ಲ, ಮಾಡಲ್ಲ ಅವ್ರು, ಇಂಥ ವಿಚಾರಕ್ಕೆ ಹೋಗಲ್ಲ. ಬೇಕಾದ್ರೆ ಹೋಗ್ಬಿಟ್ಟು ಚೆಕ್ ಮಾಡಿ, ನಮ್ದ್ರಲ್ಲಿ ಆ ಪ್ರಾಬ್ಲಮ್ಮು ಇಲ್ಲ, ನಮ್ದ್ರಲ್ಲಿ ಆ ಥರ ಇದನ್ನೂ ಹೋಗಲ್ಲ ಅಂತ ಹೇಳ್ತಾರೆ. ಒಂದೇನು ಅಂತಂದ್ರೆ ನಮ್ದ್ರಲ್ಲೆಲ್ಲ ಡಿವೈಡ್ ಆಗ್ಬಿಟ್ಟಿದೆ, ತುಂಬಾ ಕ್ಯಾಸ್ಟ್ ಸಿಸ್ಟಮ್ ಅಲ್ಲಿ ಡಿವೈಡ್ ಆಗಿದೆ. ಇರೋದ್ರಲ್ಲಿ ಇರೋ ಒಂದು ಅಲ್ಪ ಸ್ವಲ್ಪ ಹುಡುಗ ಹುಡುಗಿರಲ್ಲಿ ಓದ್ಬಿಟ್ಟಿದ್ರೆ ಓದೋರು ಸಿಗೋದು ಕಷ್ಟ. ಕಮ್ಮಿ ಹುಡುಗ ಏನಾದ್ರು ಓದ್ಬಿಟ್ರೆ ಯಾರು ತಗೊಳ್ಳೋದೇ ಇಲ್ಲ. ಹುಡುಗಿರ್ ಜಾಸ್ತಿ ಓದ್ಬಿಟ್ರೆ ಅದೇ ಅಷ್ಟೇ ಓದಿರೋ ಹುಡುಗರು ಸಿಗಲ್ಲ. ಎಲ್ಲಾನು ಪ್ರಾಬ್ಲಮ್ಮು ನಮಗೆ ಸರೌಂಡಿಂಗ್ ಅಲ್ಲಿ ಇರ್ತಕ್ಕಂಥ ನಮ್ಮ ಸಿಸ್ಟಮ್ ಸಮೂಹ ಆಗಿದೆ. ಅದ್ರ ಮೇಲೆ ಅದ್ರ ಜೊತೆ ತಗೊಂಡೋಗಿ ನೀವು ದೇವ್ರದ್ದು ಸೇರಿಸ್ತಿರಲ್ಲ. ಜಾತಕದಲ್ಲಿ ಇದ್ರೆ ಯಾವಾಗ ಬೇಕಾದ್ರೆ ಹೇಗ್ ಬೇಕಾದ್ರೂ ಸಣ್ಣ ಚಿಕ್ಕದಾಗಿದ್ರು ಕೂಡ ಉಡ್ಕೊಂಬಂದು ಆಗ್ಬಿಡುತ್ತೆ. ಜಾತಕದಲ್ಲಿ ಸಮಸ್ಯೆ ಇದ್ರೆ ಇವೆಲ್ಲ ಬಂದೇ ಬರುತ್ತೆ, ಫೇಟ್ನ ಚೇಂಜ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಿಮಗೆ ಫಸ್ಟ್ ಕಲ್ತ್ಕೊಳ್ಳಿ. ತುಂಬಾ ಜನ ಮದುವೆಯಲ್ಲಿ ಅವ್ರ ಮಕ್ಕಳಿಗೆ ಪ್ರಾಬ್ಲಮ್ ಆದಾಗ ಬಂದು ಕಲ್ತ್ಕೊಂಡಿರೋರೇ ಜಾಸ್ತಿ. ಮುಂಚೆನೆ ಕಲ್ತ್ಕೊಳ್ಳಿ ಅಂತಂದ್ರೆ, ಇಲ್ಲ ನಾವು ಪೂಜೆ ಮಾಡಿಸಿದೀವಿ, ಅವ್ರು ಹೇಳಿದ್ದಾರೆ ದೋಷ, ನಾಗದೋಷ, ಆ ದೋಷ, ಈ ದೋಷ ಅಂತೆಲ್ಲ ಹೇಳಿದ್ದಾರೆ. ಜನರಲ್ ಆಗಿ ಅವ್ರೇನೂ ಓದಿಲ್ಲ. ಯಾರು ನಾಗದೋಷ ಹೇಳ್ತಾರೆ, ಕುಜದೋಷ ಹೇಳ್ತಾರೆ, ಆಮೇಲೆ ಶನಿದೋಷ ಹೇಳ್ತಾರೆ, 100 out of 100% ನೀವು ಕಳ್ಳರ ಹತ್ರ ಹೋಗಿದ್ದೀರಾ ಅಂತ ಪಕ್ಕ. ದಶಾಭುಕ್ತಿ ನೋಡಿ, ಈ ದಶದಲ್ಲಿ ಮದುವೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಮುಂದಿನ ದಶದಲ್ಲಿ ಚೆನ್ನಾಗಿದೆ, ಅಥವಾ ಈ ಭುಕ್ತಿಲಿ ಪ್ರಾಬ್ಲಮ್ ಇದೆ, ಮುಂದಿನ ಭುಕ್ತಿಲಿ ಚೆನ್ನಾಗಿದೆ, ಅಥವಾ ಈ ದಶ ಈಗ ಸದ್ಯಕ್ಕೆ ಒಂದು 5 ವರ್ಷ ಚೆನ್ನಾಗಿದೆ. ಯಾರು ದಶಾ ಮೇಲೆ ಹೇಳ್ತಾರೋ ಅವ್ರದ್ದು ಒರಿಜಿನಲ್ ಅಸ್ಟ್ರಾಲಜರ್ಸ್. ಪದೇ ಪದೇ ಹೇಳ್ತಾ ಇದ್ದೀನಿ, they are the original astrologers. ನೀವು ಜಾತಕ ತಗೊಂಡೋಗಿ ನಿಮ್ಮ ಮಗಳಿಗೆ ಆ ದೋಷ ಈ ದೋಷ ಇದೆ ಅಂದ್ರೆ ನೀವು ಪಕ್ಕ 100 out of 100% ನಿಮ್ಮ ಜಾತಕನ ರಾಂಗ್ ಪರ್ಸನ್ಗೆ ಕೊಟ್ಟಿದ್ದೀರಾ. You are given to the wrong person. 1000% ಅಲ್ಲ, 1,00,000% ರಾಂಗ್ ಪರ್ಸನ್ ಕೊಟ್ಟಿದ್ದೀರಾ. ಇದು ತಿಳ್ಕೊಳ್ಳಿ. ಆಮೇಲೆ ಅವ್ರು ಹೇಳಿದ್ದು ದೋಷಗಳೆಲ್ಲ ಹೋಗುತ್ತೆ ಅಂತಂದ್ರೆ ಅದು ಇನ್ನೂ ವರ್ಸ್ಟು, ಅದರಷ್ಟು ವರ್ಸ್ಟು ಜ್ಯೋತಿಷ್ಯದಲ್ಲಿ ಇನ್ನೊಂದಿಲ್ಲ. ನಾನು ಹೇಳತಕ್ಕಂಥ ವಿಚಾರ ಪೂಜೆಗೆ ಎಗೇನ್ಸ್ಟ್ ಅಲ್ಲ. ಮದುವೆ ಆಗಿಲ್ಲ, ಇದು ಮಾಡಿದ್ರೆ ಮದುವೆ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟು. ಒಂದು ತಿಳ್ಕೊಳ್ಳಿ, ವಯಸ್ಸು 22ರಿಂದ 27 ಒಳಗಡೆ 70% ಮದುವೆ ಆಗ್ಬಿಡುತ್ತೆ. ಹಂಗೂ ಹಿಂಗೂ ಹೊಡೆದಾಡಿ ಆಗ್ಬಿಡುತ್ತೆ. 27 ಇಂದ 30 ತುಂಬಾ ಕಷ್ಟಪಟ್ಟು ಇನ್ನೊಂದು ಬ್ಯಾಲೆನ್ಸ್ ಒಂದು 20% ಮದುವೆ ಆಗ್ಬಿಡ್ತಾರೆ. ಇನ್ನ ಕೊನೆ 10% 30ಯಿಂದ 33ವರೆಗೂ ಸ್ವಲ್ಪ ಒದ್ದಾಡ್ಕೊಳ್ತಾರೆ. ಲಾಸ್ಟ್ ಒಂದು 3 to 5% 35 ಮೇಲೂ ಆಗೋರಿದ್ದಾರೆ, ಆಗದೇ ಇರೋರು ಇದ್ದಾರೆ. ಸೊ ಈ 22ರಿಂದ 27 ಒಳಗಡೆ ನಾವು ಏನು ಮಾಡ್ತೀವಲ್ಲ, ಜ್ಯೋತಿಷರ ಹತ್ರ ಹೋಗೋದು ಬರೋದು, ನಮ್ಮ ಮಕ್ಕಳಿಗೆ ಡ್ಯಾಮೇಜ್ ಮಾಡ್ಬಿಟ್ಟಿರ್ತೀವಿ ಅಷ್ಟರೊಳಗಡೆ. ಸೋಷಿಯಲ್ ಪ್ರೆಷರು, ಟೈಮ್ ಆಗಿ ಹೋಗ್ತಾ ಇದೆ. 22 ಆಗಿ 24 ಬಂದ್ರೆ 24 ಆಗೋಯ್ತು, 25 ಆದ್ರೆ ಉಸಿರಾಡಕ್ಕಾಗ್ತಾ ಇಲ್ಲ, 27 ಆಗ್ಬಿಟ್ರಂತೂ ಉಸಿರು ಬಂದು ಇವ್ರದ್ದು. ಇನ್ನೇನು ಅದು ಕೊನೆಗೆ ಬಂದಾಗ 70% ಮುಗ್ದೋಗುತ್ತೆ. 27, 28 ಇವಾಗೆಲ್ಲ ಮತ್ತೆ ಎಜುಕೇಶನ್ ಮಾಡೋರು ಇಂಜಿನಿಯರಿಂಗ್ ಮಾಡ್ತಾರೆ, MS ಮಾಡ್ತಾರೆ. 27 ಕ್ರಾಸ್ 30ವರೆಗೂ ಇವಾಗ ಎಕ್ಸ್ಟೆಂಡ್ ಮಾಡ್ಕೋಬಹುದು. 30 ಮೇಲೆ 30 ಆಗೋಷ್ಟಕ್ಕೆ 70 ಆಗೋಗ್ಬಿಡುತ್ತೆ, 70% ಮದುವೆ ಆಗೋಗುತ್ತೆ. ಅರ್ಥ ಆಯ್ತಾ? 35 ಏಜ್ ಮೇಲಿರೋರು ನಿಮ್ಮ ಬಳಗದಲ್ಲಿ ಎಷ್ಟು ಜನ ಮದುವೆ ಆಗದೆ ಇದ್ದಾರೆ ಗೊತ್ತಾಗ್ತಲ್ಲ ಸರ್, ಬೆರಳೆಣಿಕೆ ಸರ್. 22ರಿಂದ 27 ತುಂಬಾ ಜನ ಇದ್ದಾರೆ. ಆ ಟೈಮ್ ಬರೋಷ್ಟಕ್ಕೆಲ್ಲ ಆಗ್ಬಿಡುತ್ತೆ. ನಮ್ಮ ತಲೆಯಲ್ಲಿ ಏನಿದೆ ಗೊತ್ತಾ, ನಾವು ಪೂಜೆ ಮಾಡಿಸೋದ್ರಿಂದ ಮದುವೆ ಆಯ್ತು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಇದೀರಲ್ಲ. 35 ಆದ್ಮೇಲೆ 40 ಆದ್ಮೇಲೆ ಯಾವ ಪೂಜೆ ಮಾಡಿ ಅವ್ರಿಗೇನು ಆಗಿಲ್ವಲ್ಲ, ಅವ್ರಿಗೇನ್ ಲೆಕ್ಕ?
ಸೊ 22ನೇ ವಯಸ್ಸಿಂದ 27ನೇ ವಯಸ್ಸಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿಲಿ ಯಾವುದೋ ಒಂದು 2ನೇ ಮನೆ, 7ನೇ ಮನೆ, 9ನೇ ಮನೆ, 11ನೇ ಮನೆ ಬಂದೇ ಬರುತ್ತೆ, ಮದುವೆ ಆಗೇ ಆಗುತ್ತೆ. ಟೈಮಿಂಗ್ ಮೇಲೆ ಹೋಗಿ. ಟೈಮಿಂಗ್ ಮೇಲೆ ಹೋಗಿಲ್ಲ, ನಾವು ಪೂಜೆ ಮೇಲೆ ಹೋಗ್ತೀವಿ, ಹೋಗಿ, ನೋ ಪ್ರಾಬ್ಲಮ್. ಬಟ್ ಆದ್ರೆ ನಿಮ್ಮ ಮಕ್ಕಳನ್ನ ಹಾದಿ ತಪ್ಪಿಸಿ ಹಿಂದೂ ಧರ್ಮನ ಹಾಳು ಮಾಡಕ್ಕೆ ನೀವು ನಿಂತ್ಕೋಬೇಡಿ. ಮದುವೆ ಒಂದೇ ಇಂಪಾರ್ಟೆಂಟ್ ಅಲ್ಲ ಲೈಫಲ್ಲಿ, ಮದುವೆ ಒಂದೇ ಇಂಪಾರ್ಟೆಂಟ್ ಅಲ್ಲ ಲೈಫಲ್ಲಿ. ಈ ನಕ್ಷತ್ರಕ್ಕೆ ದೋಷ, ಆ ನಕ್ಷತ್ರದಲ್ಲಿ ಹುಟ್ಟಿರೋರ್ಗೆ ಹಿಂಗಾಗತ್ತೆ, ಈ ನಕ್ಷತ್ರ ಅಂತ ಹೇಳ್ತಕ್ಕಂಥ ಕಳ್ಳ ಜ್ಯೋತಿಷರುಗಳು ತುಂಬಾ ಜನ ಇದ್ದಾರೆ. ಅವ್ರನ್ನ ನಂಬಿಕೊಂಡೋಗಿ ಹಾಳು ಮಾಡ್ಕೊಂಡು ಜ್ಯೋತಿಷ್ಯ ಅನ್ನೋ ಒಂದು ಪವಿತ್ರವಾಗಿರ್ತಕ್ಕಂಥ ಸಬ್ಜೆಕ್ಟ್ನ ಹಾಳು ಮಾಡ್ಕೊಂಡಿದೀವಿ. ಇದು ಯಾವುದು ಇರ್ಲಿಲ್ಲ ರೀ. 15 ವರ್ಷ ಹಿಂದ್ಗಡೆ ಅಥವಾ 25 ವರ್ಷದ ಹಿಂದ್ಗಡೆ ನಮ್ಮ ತಂದೆ ತಾಯಿ ಇದ್ದಾಗ ಎಲ್ಲರೂ ಕಷ್ಟಪಟ್ಟಿದ್ದಾರೆ. ಆ ಟೈಮಲ್ಲೂ ಈ ಟೈಮಲ್ಲೂ ಕಷ್ಟ ಇದೆ. ಆ ಟೈಮಲ್ಲಿ ನಮಗೆ ಕಿವಿಗೆ ಯಾವಾಗ್ಲೂ ಕೂಡ ನೀನು ಹುಟ್ಟಿರೋದು ನಕ್ಷತ್ರ ಸರಿ ಇಲ್ಲ, ನೀನು ಹುಟ್ಟಿರೋದು ಸರಿ ಇಲ್ವಂತೆ, ನೋ ನಥಿಂಗ್. ಓದ ಚೆನ್ನಾಗಿ ಅಷ್ಟೇ. ಚೆನ್ನಾಗಿ ಓದಿದ್ರೆ ಜೀವನದಲ್ಲಿ ಚೆನ್ನಾಗಿರ್ತೀಯ, ಒಂದೊಳ್ಳೆ ಹುಡುಗಿ ಬರುತ್ತೆ, ಕಟ್ಕೊಳ್ತಾರೆ. ನಿನಗೆ ಆ ದೋಷ ಇದೆಯಂತೆ, ಈ ದೋಷ ಇದೆಯಂತೆ, ಎಲ್ಲಿತ್ತು ಆ ಟೈಮಲ್ಲಿ? ಈ ಟೈಮಲ್ಲೆಲ್ಲ ಕ್ವ್ಯಾಕ್ಸ್ಗಳು ಉಟ್ಕೊಂಡು ಈ ಶಾಸ್ತ್ರನ ಹಾಳು ಮಾಡಿ ನಮ್ಮಗಳ ಆಸೆ ಆಕಾಂಕ್ಷೆಗಳು, ನಾನು ಹೇಳ್ತಾ ಇದ್ದೀನಲ್ಲ, ನಮಗೆ ಸಿಕ್ಕಾಪಟ್ಟೆ ಆಸೆಗಳಿದಾವೆ. ಆ ಆಸೆ ಆಕಾಂಕ್ಷೆಗಳಿಗೆ ಮಣೆ ಹಾಕಕ್ಕೆ ಕರೆಕ್ಟಾಗಿ ಕುತ್ಕೊಂಡಿದ್ದಾರೆ.